ಯಾಕೆ ತರ್ಬಿದ್ರಿವ?
ಅದಕ್ಕ ಮುದುಕು ಅಣ್ಣ
ಹಾ ಹೇಳ್ರಿ ಮುದುಕಿ ಅಣ್ಣ ಹೇಳ್ರಿ.
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹೇಳ್ತಾರ, ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನ್ನ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿದರು.
ಏನಂತವ? ಹೌದು ಹೇಳ್ಯಾರಲ್ಲಿವ.
ಅದಕ್ಕ ಯಾಕಪ್ಪ ಅಂತಂದ್ರ ಹೋದ ಸಂದಿನೊಳಗ
ಹಾ ಯಾಕ್ರಿವ? ಆ ಓದು ಸಂದಿನೊಳಗ
ನಮ್ಮ ಅಕ್ಕ ಅವರು ಬಹಳ ಚಂದ ಮಾತಾಡಿ ಹೋದ್ರು, ಹೌದಿಲ್ಲ?
ಹೌದು ಹೌದು ಹೌದು,
ಆ ಏನತ್ತ ಮಾತಾಡ್ಯಾರಪ್ಪ ಅಂತಂದ್ರ ಅದಕ್ಕಿಂತ ಮೊದಲ ನಾವೊಂದು ಮಾತು ಮಾತಾಡಿದ್ದೆ.
ಅದು ನಿಮಗ್ ಗೊತ್ತ್ರಿ. ಏನಂತ?
ದೈವ ಅಂದ್ರ ದೇವ್ರಿದ್ದಂಗ,
ಮೇಲಾಗಿ
ಹಾಡೋರ್ ಇಬ್ರು
ದೈವದ ಮಕ್ಕಳಿದ್ದಂಗ.
ದೈವದ ಮಕ್ಕಳಿದ್ದಂಗತ್ತ ನಾ ಹೇಳಿದೆ.
ಹೌದವ್ವ ಹೌದು.
ಹೌದು ಹೌದು.
ಇಲ್ಲಿ ಅಕ್ಕೋರು ಬಹಳ ಚಂದ ಪ್ರಶ್ನೆ ಕೇಳ್ಯಾರ.
ಏನು ಕೇಳ್ಯಾರಿವ ಅಕ್ಕೋರ್ ಪ್ರಶ್ನೆ
ಏನ ಕೇಳ್ಯಾರ ಕೇಳ, ನಾ ಹೇಳ್ತೀನಿ.
ಹೇಳ್ರಲ್ಲ.
ತಂಗಿ ನೀನು ದೈವ ಅಂದ್ರ ದೇವ್ರಿದ್ದಂಗ, ಹಾಡೋರಿಬ್ರು ದೈವದ ಮಕ್ಕಳಿದ್ದಂಗತ್ತ ನೀ ಎಲ್ಲ ಹೇಳಿಕರೆ.
ಹೌದು ಖರೆ.
ಆದ್ರ
ಹಾ ಹಾ
ದೈವ ಅಂದ್ರ ದೇವ್ರಿದ್ದಂಗತ್ತ ಹೇಳ್ಯಾಳಕ್ಕೆ. ಅದಕ್ಕ ಏನಪ್ಪಾ ಅಂತಂದ್ರ ಆ ದೇವ್ರ ಎಲ್ಲೈತಿ,
ಆ ದೇವ್ರಿ ಎಲ್ಲಿ ಐತಿ?
ದೈವದೊಳಗ ದೇವ್ರ ಎಲ್ಲೈತಿ ಅಂತ ಕೇಳ್ಯಾರ.
ಹೌದು ಹೌದ್ರಿ ಬಾ.
ದೈವದೊಳಗ ದೇವ್ರ ಎಲ್ಲೈತಿ ಅಂತ ಪ್ರಶ್ನೆ ಕೇಳ್ಯಾರ ನಮ್ಮ ಅಕ್ಕ.
ಹೌದು ಹೌದ್ರಿ ವಾ.
ಅದಕ್ಕ ಯಾಕ ಆ ಚಿತ್ತಿಟ್ಟು ಕೇಳು,
ಹಾ ಹಾ ಹೌದು
ಬ್ಯಾತಕ ಹಾಡಿಕೆ ಮಾಡಿ ಒಂದ್ ಸ್ವಲ್ಪ ನಿಧಿ ಬರ್ತಿರ್ಬೇಕು ನಮ್ಮ ಅಕ್ಕಾಗ.
ಬರ್ತಾ ಬರ್ತದ್ರಿ ವಾ.
ಆ ಚಿತ್ತಿಟ್ಟು ಕೇಳಿ ಅಕ್ಕ,
ಹಾ ಹಾ ಹೇಳವ.
ಏನಪ್ಪ ಅಂತಂದ್ರ ಮೊಟ್ಟ ಮೊದಲ ಒಬ್ಬ ಮಕ್ಕಳಿಗೆ ತಾಯಿ ತಂದೆ ಏನಂತಾರ್ರಿ?
ಹಾ ಹಾ ಏನಂತಾರೆ ಹಿರಿಯರಿಗೆ ಗೊತ್ತೈತಿ
ಕಣ್ಣಿಗೆ ಕಾಣೋ ದೇವ್ರ ಅಂತ ತಾಯಿ ತಂದೆಗೆ ಅಂತಾರ, ಹೌದಿಲ್ರಿ?
ಅಂತಾರ ಅಂತಾರೆ.
ಯಾಕಪ್ಪ ಅಂತಂದ್ರ ದೈವದ ಒಳಗ ಇಲ್ಲಿ ಕೂಡಿರ್ತಕ್ಕಂತ ದೈವ ದೈವದ ಒಳಗ ಪರಿಶುದ್ಧ ಆತ್ಮ ಐತಿ.
ಹೌದು ಹೌದು ಐತ್ರಿವ.
ಆ ಆತ್ಮದೊಳಗ ದೇವ್ರದಾನ, ಅದಕ್ಕ ದೈವ ಅಂದ್ರ ದೇವ್ರಿದ್ದಂಗ ಅಂತ ನಾ ಹೇಳಿದ್.
ಹೌದು ಹೇಳ್ಯಾರ ಹೇಳ್ಯಾರಿವ.
ಜೀವ ಪರಮಾತ್ಮ ಅದಾನ.
ಹೌದು ಹೌದು
ಈ ಜೀವ ಪರಮಾತ್ಮ ಹೋದನಪ್ಪ ಅಂತಂದ್ರ ನಮ್ಮದೇನು ಇಲ್ಲ.
ಹೌದು ಕೊಟ್ಟನೆ ಇಲ್ಲಿ.
ಅದರ ಸಲುವಾಗಿ ದೈವ ಅಂದ್ರ ದೇವ್ರಿದ್ದಂಗ ಅಂತ ನಾ ಹೇಳಿನಕ್ಕ.
ಹೌದು
ಆ ಮತ್ತ ಇದನ್ನ ಬಿಟ್ಟು ಬ್ಯಾರದ ಏನಾರ ಇತ್ತಪ್ಪ ಅಂತಂದ್ರ ಆ ಮುಂದಿನ ಸಂಧಿಗೆ ಹೇಳಬಹುದು, ನಂದೇನು ಅಭ್ಯಂತರ ಇಲ್ಲ.
ಹೇಳ್ಬೋದು, ನಮಗಿಟ್ಟು ತಿಳಿದದ ಇಟ್ಟು ಹೇಳಿ.
ಅದಕ್ಕ ಈ ಶರೀರದೊಳಗ ಜೀವ ಪರಮಾತ್ಮ ಐತಿ, ಅದಕ್ಕ ದೇವ್ರಂತಾರ.
ಅದಾನ ಅದಾನ. ಹೌದು ಹೌದು.
ಅದಕ್ಕ ಇರ್ಲಿ. ಇನ್ನೊಂದು ಮಾತೇನಪ್ಪ ಅಂತಂದ್ರ ಪಾದ ಸಂದಿನೊಳಗ ಅಪ್ಪನ ಬಳಗಕ್ಕ ಅವ್ವನ ಬಳಗಕ್ಕ ಒಂದು ಪ್ರಶ್ನೆ ಕೇಳಿದ್ದೆ, ಹೌದಿಲ್ಲ?
ಏನಿವ ಕೇಳಿರ್ಲ ಕೇಳಿರಿ. ಹೌದು.
ಆ ನಮ್ಮ ಅವ್ವನ ಬಳಗದವ್ರಿಗೆ ಪ್ರಶ್ನೆ ಏನು ಕೇಳಿದೀನಿಪ್ಪ ಅಂತಂದ್ರ, ತವ್ರ ಮನಿ ಒಳಗ ತಾಯಿ ಸೀರೆ ಎಟ್ಟ ಹಸನ ಒಗಿತೀರಲ್ಲ,
ಏನು ಕೇಳಿರಿವ? ಹೌದು
ಹಂಗ ಗಂಡನ ಮನೆಯೊಳಗ ಬಂದಾಗ ಹೆಂಗ ಉಗಿತಿರತ್ತ ನಾ ಕೇಳಿದ್ದೆ.
ಕೇಳಿರ್ಲ.
ಅದಕ್ಕೆ ಯಾರು ನಮ್ಮ ಅವ್ವನ ಬಳಗದವ್ರು ಕೈ ಎತ್ತಲಿಲ್ಲ, ಕೈ ಎತ್ತಿಲ್ಲ.
ಎತ್ತಿಲ್ರಿ ಅವ, ಎತ್ತಿಲ್ಲ.
ಅದಕ್ಕೆ ಅಕ್ಕೋರು ಹೇಳಿದ್ರು, ಆ ತಂಗಿ ನೀ ಎಲ್ಲ ಅಂತಿ ನಿಮ್ಮ ಅವ್ವನ ಬಳಗ ಹೇಮರೆಡ್ಡಿ ಮಲ್ಲಮ್ಮ ಕೂತಂಗ ಕೂತೈತತ್ತ ನೀ ಎಲ್ಲ ಹೇಳ್ತಿ, ಮತ್ತ ಯಾರ ಅತ್ತಿ ಸೀರೆ ಒಗಿತೀರಿ ಹಂಗಂತ ಕೈ ಎತ್ತಿ ಹೇಳ್ತಿ.
ಏನತ್ತ? ಹೌದು. ಹೌದವ್ವ, ಹೇಳ್ತೇವ್ ಕರೆ.
ಎಷ್ಟೋ ಮಂದಿ ಹೇಮರೆಡ್ಡಿ ಮಲ್ಲಮ್ಮ ಸೇವಾ ಮಾಡ್ಯಾಳ, ಅತ್ತಿ ಸೇವಾ ಮಾಡ್ಯಾಳ ಅಂತ ಹೇಳತ್ತಾರ ನಮ್ಮ ಅಕ್ಕವ್ರು.
ಹೌದು, ಹೇಳ್ತಾರೆ ಹೇಳ್ತಾರೆ ಇವ.
ಯಾಕ ನಿನಗೊಂದು ಮಾತು ಹೇಳ್ತೀನಿ,
ಏನು ಹೇಳ್ಬೇಕತ್ತೀರಿ?
ಅವಾಗಿನವ್ರು ಮಾಡಿರ್ಬೇಕು ಅತ್ತಿ ಸೇವಾ.
ಹಾ, ಮಾಡ್ಯಾರ ಮಾಡ್ಯಾರ ಇವ, ಈಗಲೋರು ಮಾಡಂಗಿಲ್ಲ.
ಅವಾಗಿನವ್ರು ಅತ್ತಿ ಕಡೆ ಹೊಡಸ್ಕೊಂಡಾರ ಬಡಸ್ಕೊಂಡಾರ, ಕರೆ ಈಗಿನವ್ರು ಯಾರು ಮಾಡೋದಿಲ್ಲ.
ಹೌದು. ಅವಾಗ ಹೇಮರೆಡ್ಡಿ ಮಲ್ಲಮ್ಮ ಅತ್ತಿ ಹೋದ್ರು ಅತ್ತಿ ಕಾಲು ಒತ್ತಿದ್ದಳತ್ರಿ ಅವ. ಈಗಿನ ಸ್ವಸ್ಥರು ಹೆಂಗದಾರ ನಿಮಗೆ ಕೂನಿಲ್ಲ.
ಹೆಂಗದಾರ?
ಅತ್ತಿ ಒಂದ್ ಜರ ಒದ್ಯಾಕ್ ಬಂದ್ರ ಬೇಯಾಕ್ ಬಂದ್ರ ಅತ್ತಿ ಕುತ್ತಿಗೆಲ್ಲ ಹೊತ್ತು ಸ್ವಸ್ಥರದಾರ ಈಗ.
ಅದಕ್ಕ ಈಗ ಯಾರು ಮಾಡೋದಿಲ್ಲತ್ತ.
ಮಾಡಂಗಿಲ್ಲ ಅತ್ತ.
ಅದಕ್ಕೆ ಇರ್ಲಿ, ಆ ಭಾಳೇನ ಮಾತಾಡಿ ಭಾಳ ಹೇಳಿ ದೈವಕ್ಕೆ ವಜ್ಜಾಗೋದು ಬೇಡ.
ಇರ್ಲಿ, ಬೇಡ.
ಯಾಕಪ್ಪ ಅಂತಂದ್ರ ಆ ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ನಡೆದಿತ್ತು.
ಯಾಕ್ರಿವ? ಹಾ ಹಾ ಹೌದವ್ವ, ಹೌದು
ಹುಬ್ಬಳ್ಳಿ ಒಳಗೆ.
ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ನಡೆದಿತ್ತು.
ಹೌದು.
ಅಲ್ಲಿ ಕಳಸದ ಗುರು ಗೋವಿಂದ ಭಟ್ಟ ಶಿಶುನಾಳ ಶರೀಫ ಏನ ಮಾಡಿದಾರಪ್ಪ ಅಂತಂದ್ರ ಕಟ್ಟಿಗೆ ಕೂತ ಮಾತಾಡ್ತಿರ್ತಾರ.
ಏ ಏನತ್ತ?
ಏನಂತೇಳಿ ಮಾತಾಡ್ತಿರಪ್ಪ ಅಂತಂದ್ರ, ಹೊತ್ತ ಹೊಂಟ್ರ ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ಐತಿ,
ಹಾ ಹಾ ಹೌದು ಹೌದು
ಹೌದು
ಸಿದ್ದಾರೂಢರ ಮೆರವಣಿಗೆ ಐತಿ, ನೋಡಾಕ ಹೋಗುನಂತೇಳಿ ಯಾರು ಶಿಶುನಾಳ ಶರೀಫ ಗುರು ಗೋವಿಂದ ಭಟ್ಟಗ ಕೇಳ್ತಾನ.
ಹೌದು ಹೌದು.
ಅವಾಗ ಗುರು ಗೋವಿಂದ ಭಟ್ಟ ಹೇಳ್ತಾನ, ಹಿಂದ ಸಾವಿರ ದಂಡ ಮುಂದ ಸಾವಿರ ದಂಡ,
ಏನಂತ ನೀವ? ಹಿಂದ ಹತ್ತು ಸಾವಿರ ಮುಂದೆ ಹತ್ತು ಸಾವಿರ ಭಕ್ತರು
ಅಟ್ಟ ಜನದೊಳಗ
ನಮಗ್ ಹೆಂಗ ಸಿಗ್ತಾನವ?
ಹುಬ್ಬಳ್ಳಿ ಸಿದ್ದಾರೂಢರ ನಮ್ಮ ಕಣ್ಣಿಗೆ ಹೆಂಗ ಕಾಣಿಸ್ತಾರ, ನಮಗ್ ಹೆಂಗ ಸಿಗ್ತಾರ ಅಂತೇಳಿ ಕಳಿಸದ ಗುರು ಗೋವಿಂದ ಭಟ್ಟ ಹೇಳಾಕತ್ತ.
ಹೌದೌದು.
ಅವಾಗ ಏನಾಯ್ತಪ್ಪ ಅಂತಂದ್ರ, ಶಿಶುನಾಳ ಶರೀಫ ಏನ ಮಾಡಿದನಪ್ಪ ಅಂತಂದ್ರ,
ಏನಾಯ್ತವ? ಹಠ ಹಿಡ್ಕೊಂಡು ಕೂತು ಹೋಗೋಣ ಅಂದ.
ಹಠ ಹಿಡ್ಕೊಂಡ ಕೂತ.
ಹೌದು.
ಹೊತ್ತ ಹೊಂಟ್ರ ಎಟ್ಟೆ ಆದ್ರೂ ಹುಬ್ಬಳ್ಳಿಗೆ ನಾವು ಸಿದ್ದಾರೂಢರ ಮೆರವಣಿಗೆ ನೋಡಾಕ ಹೋಗಲೇಬೇಕಂತ ಹಠ ಹಿಡಿದು ಕೂತ ಯಾರು?
ಶಿಶುನಾಳ ಶರೀಫ್ ಸಾಹೇಬ.
ಶಿಶುನಾಳ ಶರೀಫ್ ಸಾಹೇಬ ಹಠ ಹಿಡಿದು ಕೂತ ಕಾಲಕ್ಕ ಗುರು ಗೋವಿಂದ ಭಟ್ಟ ಏನ ಮಾಡಿದನಪ್ಪ ಅಂತಂದ್ರ, ಶಿಶುನಾಳ ಶರೀಫ್ ಸಾಹೇಬ್ನ ಕರ್ಕೊಂಡು ಎಲ್ಲಿಗೆ ಬಂದ್ರು?
ಹೌದು. ಹುಬ್ಬಳ್ಳಿಗೆ.
ಹುಬ್ಬಳ್ಳಿಗೆ ಬಂದ್ರು.
ಹೌದು.
ಹುಬ್ಬಳ್ಳಿಗೆ ಬಂದಾಗ
ಏನಾಯ್ತವ?
ಹಿಂದ ಹತ್ತು ಸಾವಿರ ದಂಡ, ಮುಂದ ಹತ್ತು ಸಾವಿರ ದಂಡ ಜನ ಜಾತ್ರೆ ಇತ್ತು. ಸಾಗರ ಹರಿದ ಬಂದಂಗ ಬಂದಂಗ ಜನ ಬರ್ತಿತ್ತು.
ಹೌದು ಹೌದು.
ಅವಾಗ ಗುರು ಗೋವಿಂದ ಭಟ್ ಅಟ್ಟ ಜನ ನೋಡಿ ಹಿಂದಕ್ಕೆ ಸರದ ನಿತ್ತ ಬಿಟ್ಟ.
ಏನಾಯ್ತವ? ಹೌದು, ಹಿಂಬಾಗ ನಿಂತಾನೆವ ಮಂದಿ ನೋಡಿ.
ಹಿಂದಕ್ಕೆ ಸರದ ನಿತ್ತ ಬಿಟ್ಟ. ಶಿಶುನಾಳ ಶರೀಫ್ ಸಾಹೇಬರು ವಿಚಾರ ಮಾಡಿದರು ತಮ್ಮ.
ಏನಂತೀವ?
ವಿಚಾರ ಏನ ಮಾಡಿದರಪ್ಪ ಅಂತಂದ್ರ,
ಹಿಂಗಾದ್ರೆ ಕೆಲಸ ಕೊಡಂಗಿಲ್ಲ ಇದು.
ಹಿಂಗಾದ್ರ ನನಗ ದರ್ಶನನು ಆಗುದಿಲ್ಲ ಅಂತೇಳಿ ಏನ ಮಾಡಿದನಪ್ಪ ಅಂತಂದ್ರ, ಅದೇ ಊರೊಳಗ ಹುಬ್ಬಳ್ಳಿ ಒಳಗ ಚರಂಡಿ ನೀರು ಹರಿದು ಬರ್ತಿತ್ತು.
ಹಾ, ಏನ್ ಮಾಡಿದೆವ? ಊರು ನೀರು ಹರಿದು ಬರ್ತಿತ್ತು.
ಚರಂಡಿ ನೀರು ಹರಿದು ಬರ್ತಿತ್ತು.
ಹಾ,
ಎಷ್ಟೋ ಜನ ಅಲ್ಲಿ ರೇಷ್ಮೆ ಪಟಗ ಇಟ್ಟುಕೊಂಡು
ಎಷ್ಟೋ ಮಂದಿ ಹುಬ್ಬಳ್ಳಿ ಸಿದ್ದಾರೂಢರಿಗೆ ಮತ್ತು ಬಂದಂತ ಭಕ್ತರು.
ಏನಾಗ್ಯದ ಅಣ್ಣ ಇದಕ್ಕ?
ಇರ್ಲಿ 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 ಇರ್ಲಿ.
Hello hello
ಹಾ,
ಅದಕ್ಕ ಎಷ್ಟೋ ಜನ
ರೇಷ್ಮೆ ಅಂಗಿ.
hello.
Hello,
hello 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 ಅದಕ್ಕ ಎಷ್ಟೋ ಜನ ರೇಷ್ಮಿ ಪಟಗ ಇಟ್ಕೊಂಡ್ ಬಂದಿದ್ರು, ರೇಷ್ಮಿ ಸೀರೆ ಇಟ್ಕೊಂಡ್ ಬಂದಿದ್ರು,
ಹಾ, ಏನ್ ಮಾಡಿದೆವ? ರೇಷ್ಮೆ ಅಂಗಿ ಹಾಕೊಂಡು ಬಂದಿದ್ರು.
ಕಿಮ್ಮತ್ತಿನ ಅರ್ಬಿ ಇಟ್ಕೊಂಡು ಅಲ್ಲಿ ಜಾತ್ರೆಗೆ ಬಂದಿದ್ರು. ಯಾರ ಜಾತ್ರೆಗೆ? ಹುಬ್ಬಳ್ಳಿ ಸಿದ್ದಾರೂಢರ ಮೆರವಣಿಗೆಗೆ ಬಂದಿದ್ರು.
ಈಗ ನಮ್ಮ ಕೇದಾರಿ ಸರ್ ಅಡ್ಡಾಡ್ತಾರಲ್ಲ ಬೆಳ್ಳುಳಗ ಆಗಿ ಹಂಗ.
ಅವಾಗ ಏನಾಯ್ತಪ್ಪ ಅಂತಂದ್ರ, ಆ ಚರಂಡಿ ನೀರ್ ಹರಿತಿತ್ತಲ್ಲ, ಆ ಚರಂಡಿ ನೀರ್ ಒಳಗ ಶಿಶುನಾಳ ಶರೀಫ ಮುನಿಗಿ ಎದ್ದ.
ಹಾ, ಏನಾಯ್ತವ? ಹೌದು, ಏನಾಯ್ತವ? ಏನ್ ಮಾಡಿದ? ಮುಣಿಗಿ ಎದ್ದ.
ಮುನಿಗಿ ಎದ್ದ, ಮೈ ತುಂಬ ಎಲ್ಲ ಗಟ್ರ ನೀರು ಎಲ್ಲ ಹತ್ತಿತ್ತು,
ಹಾ, ರೊಜ್ಜ ರಾಡಿ ಹತ್ತು.
ರೊಜ್ಜ ರಾಡಿ ಹತ್ತಿತ್ತು, ಕೆಟ್ಟ ಕೊಳಕ.
ಹೌದು.
ಅಂತಾದ ಏನು ಮಾಡಿದನಪ್ಪ ಅಂತಂದ್ರ, ಅದ್ರೊಳಗ ಮುನಿಗಿ ಎದ್ದು ಸೀದಾ ಎಲ್ಲಿಗೆ ಹೊಂಟನಪ್ಪ ಅಂತಂದ್ರ, ಹುಬ್ಬಳ್ಳಿ ಸಿದ್ದಾರೂಢರ ಮೆರವಣಿಗೆ ಏನು ನಡೆದಿತ್ತಲ್ಲ, ಕೂಡಿರ್ತಕ್ಕಂತ ಮಂದಿ ಒಳಗ ಹೊಂಟ ನಿತ್ತ.
ಹಾ, ಹೌದು ಹೌದು.
ಎಷ್ಟೋ ಜನ ಏನು ಮಾಡಿದಾರಪ್ಪ ಅಂತಂದ್ರ,
ಶರೀಫ್ ಸಾಹೇಬರು ನೋಡಿ,
ಶರೀಫ್ ಸಾಹೇಬನ ಆಕಾರವನ್ನು ನೋಡಿ ಕೆಸಿಂತ್ರ ಪಾಡನ ಪಾಡ ಆಗಿಬಿಡ್ತು ಮಂದಿ.
ಹೌದು, ಶರೀಫ್ ಸಾಹೇಬಿಗೆ ದಾರಿ ಬಿಟ್ರು.
ದಾರಿ ಬಿಟ್ರು, ಪಾಡನ ಪಾಡ ಆಗಿಬಿಡ್ತು.
ಹೌದು,
ಅವಾಗ ಏನಾಯ್ತಪ್ಪ ಅಂತಂದ್ರ, ಶಿಶುನಾಳ ಶರೀಫ್ ಸಾಹೇಬ ಇದ್ರಿಗೆ ಬರ್ತಿರ್ತಾನ, ಹುಬ್ಬಳ್ಳಿ ಸಿದ್ದಾರೂಢರವನ್ನ ನೋಡ್ತಾರ.
ಏನಾಯ್ತವ? ನೋಡಿ ಗೆಳೆಯ ಬಂದಾನಂತ ತಿಳ್ಕೊಂಡು.
ಗೆಳೆಯ ಬಂದಾನ ಅಂತ ಹೇಳಿ ಕೂತಿರ್ತಕ್ಕಂತ ಮಂಟಪದೊಳಗಿಂದ ಎದ್ದು ಕೆಶಿಂತ್ರ ಶಿಶುನಾಳ ಶರೀಫ್ ಸಾಹೇಬನ ಇದ್ರಿಗೆ ಹೋಗಿ ಕೆಶಿಂತ್ರ ತೆಕ್ಕಿ ಬಡದ ಪ್ರೀತಿಯಿಂದ ನಾಲ್ಕು ಮಾತು ಮಾತಾಡ್ತಾರ.
ಹೌದು, ಏನ್ ಮಾಡಿದ? ಹೌದು, ತೆಕ್ಕಿ ಬಡಿದು ಕೊಳ್ಳಾಗ ಹೂಮಾಲೆ ಹಾಕಿ ಪ್ರೀತಿಯಿಂದ ನಾಲ್ಕು ಮಾತು ಮಾತಾಡಿದ.
ಕರೆ ಇಲ್ಲಿ ಏನಪ್ಪಾ ಅಂತಂದ್ರ, ಶಿಶುನಾಳ ಶರೀಫ್ ಸಾಹೇಬನ ಮೈಗೆ ರೋಜ ರಾಡಿ ಹತ್ತಿರ್ತಕ್ಕಂಥದ್ದು ಏನು ನೋಡಲಿಲ್ಲ ಅವರು.
ಹೌದು ಹೌದು ಹೌದು
ಗೆಳೆಯ ಬಂದನತ್ತೇಳ ಹೋಗಿ ತೆಕ್ಕಿ ಬಡದ ನಾಲ್ಕು ಮಾತು ಪ್ರೀತಿಯಿಂದ ಮಾತು ಮಾತಾಡಿದ್ರು.
ಹೌದು.
ಅವಾಗ ಶಿಶುನಾಳ ಶರೀಫ್ ಸಾಹೇಬ ಒಂದು ಹಾಡು ಹಾಡ್ತಾನ.
ಯಾವ್ದವ ಅದು?
ಏನ್ ಹಾಡ್ತಾನ ಕೇಳು.
ಹಾ, ಯಾವುದು?